ಈ ಸಿನಿಮಾ ಬಿಡ್ತೀರಾ, ಈ ಸಿನಿಮಾ ಬಿಡ್ತೀರಾ ನೀವು ಅಂದ. ಏನ್ ಬಾಬಣ್ಣ ಇದು, ಈ ಸಿನಿಮಾ ಈ ಸಿನಿಮಾದ ಅದು ಯಾವ ಸಿನಿಮಾ ಅಂತಾನೆ ನನ್ಗೆ ಹೇಳ್ದೆ. ಸುದೀಪ್ ಸರ್ ಸಿನಿಮಾ ಶೆಟ್ರೆ, ಸುದೀಪ್ ಸರ್ ಸಿನಿಮಾ ಬಿಡ್ತೀರಾ, ಅದು ಇದನ್ ಮುಂಚೆನೆ ಹೇಳ್ಬೇಕಲ್ವಾ ಬಾಬಣ್ಣ ನೀವು. ಕನ್ನಡ ಇಂಡಸ್ಟ್ರಿಯಲ್ಲಿ ವಾಯ್ಸ್ ಅಂತ ಬಂದ್ರೆ ನನಗೆ ನಾನು ಬಿಟ್ರೆ ರವಿಶಂಕರ್ ಇಬ್ಬರೇ ಇಷ್ಟ ಆಗೋದು. ನನ್ನ ವಾಯ್ಸ್ಗೆ ಕಾಂಪಿಟೇಷನ್ ಕೊಡಕ್ ಬಂದಿರೋದು Pramod Shetty. ಅವ್ರ ಬಾಯಿಂದ ಆ ಮಾತುಗಳು ಕೇಳೋದು is very nice ಅಂತ. ನಿಮ್ಗೀಗ ಸುದೀಪ್ ಸರ್ ಎದುರುಗಡೆ ನಿಂತು ನಾನು ಆಕ್ಟ್ ಮಾಡ್ತಾ ಇದ್ದೀನಿ ಅಂದಾಗ್ಲೇ ಒಂದ್ಸರಿ ಹಿಂಗ ವೈಬ್ರೇಷನ್ ಶುರು ಆಗಿರುತ್ತೆ. ಸರ್ ದಪ್ಪ ಆಗೋದು ಅಂದ್ರೆ ಇದಲ್ಲ ಸರ್, ಇದು
ಅಯ್ಯೋ.
ಓಕೆ ರೈಟ್ ಅಂದೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಎಸ್, ಹೌದು. ಈಗ ಸದ್ಯಕ್ಕೆ laughing buddha ಮತ್ತೆ ಸುದೀಪ್ ಅವರ Max.
Max sir, Max.
So Max ಬಗ್ಗೆ ಮಾತಾಡಬೇಕು ಅಂದಾಗ ನಾನೊಂದು ಯಾವುದೋ ಒಂದು ಸಂದರ್ಶನದಲ್ಲಿ ಕೇಳ ಕೇಳಿಸ್ಕೊಳ್ತಾ ಇದ್ದೆ. ನಿಮ್ಗೆ ಗೊತ್ತೇ ಇಲ್ಲ ಸುದೀಪ್ ಅವ್ರ ಸಿನಿಮಾ ನನ್ ಕರೀತಿದ್ದಾರೆ, ನಾನು ಹೋಗ್ಬೇಕು, ಎಲ್ಲೋ ಡೇಟ್ ಇಲ್ಲ ನಂದು, ಮ್ಯಾನೇಜ್ ಮಾಡಿ ಕೊಡ್ಬೇಕು ಅನ್ನೋದು ಇಲ್ಲ ಇಲ್ಲ ಆಗಲ್ಲ, ನಾನು ಬ್ಯುಸಿ ಇದ್ದೀನಿ ಇಷ್ಟೇ ಇವ್ರು ಹೇಳಿದ್ದು.
ಹೌದು, ಆಗಲ್ಲ, ನಾನು ಬಿಸಿ ಇದ್ದೀನಿ ಅಂತ.
ಸೊ ಏನ್ ಕತೆ ಅದು? ಸುದೀಪ್ ಅವರ ಸಿನಿಮಾಗೆ ಡೇಟ್ ಕೊಡದೆ ಇರುವಷ್ಟು ಬ್ಯುಸಿ ಆಗ್ಬಿಟ್ರ ಪ್ರಮೋದ್ ಶೆಟ್ರು ಹೆಂಗೆ ಅಂತ?
ಇಲ್ಲ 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 ನನಗೆ ಅವರು ಸುದೀಪ್ ಸರ್ ಸಿನಿಮಾ ಅಂತಾನೆ ಗೊತ್ತಿರಲಿಲ್ಲ.
ಓಕೆ
ಯಾಕಂದ್ರೆ ಮ್ಯಾನೇಜರ್ ಬಾಬಣ್ಣ ಅಂತ ನಾನು ಅಲ್ಲಿ ಹೆಸರು ಹೇಳಿರಲಿಲ್ಲ ಇನ್ನೊಂದು ಇಂಟರ್ವ್ಯೂ ಅಲ್ಲಿ.
ಹಾ
ಮ್ಯಾನೇಜರ್ ಬಾಬಣ್ಣ ಅಂತೇಳಿ ಅವ್ರು ಕಾಲ್ ಮಾಡಿದ್ರು. ಐದಾರು ದಿನ ಡೇಟ್ ಬೇಕು ಈ ತಿಂಗಳಲ್ಲಿ, ಮುಂದಿನ ತಿಂಗಳದ ಆಮೇಲೆ ಅಡ್ಜಸ್ಟ್ ಮಾಡ್ಬೋದು, ಬಟ್ ಇದು ತುಂಬಾ ಅರ್ಜೆಂಟ್ ಇದೆ ಡೇಟು ಅಂತ ಹೇಳಿದ್ರು.
ಹಾ
ಅವ್ರು ಡೇಟ್ ಕೇಳಬೇಕಾದ್ರೆ ಇದ್ದಿದ್ದು ಆಲ್ಮೋಸ್ಟ್ ಹದಿನೈದು ಹದಿನಾರು ದಿನ ನಾವು ಮಧ್ಯದಲ್ಲಿ ಗ್ಯಾಪ್.
ಓಕೆ
ಅವಾಗ ಕೇಳಿದ್ದವ್ರು ತುಂಬಾ ಹತ್ರ ಇದ್ದಾಗ.
ಓಕೆ
ನಾನು ಮೂರ್ನಾಲ್ಕು ತಿಂಗಳದು ಡೇಟ್ ಬ್ಲಾಕ್ ಮಾಡ್ಬಿಟ್ಟಿರ್ತೀನಿ ಎಲ್ಲ ಸಿನಿಮಾದು.
ಹಾ ಹಾ ಹಾ
ಮೂರ್ನಾಲ್ಕು ತಿಂಗಳವರೆಗೂ ನನ್ನ ಡೇಟ್ಸ್ ಎಲ್ಲವೂ ಬ್ಲಾಕ್ ಆಗಿರುತ್ತೆ ಆಲ್ರೆಡಿ.
ಓಕೆ
ಸೊ ನಾನು ಇಂಥದ್ರಲ್ಲಿ ಇವ್ರು ಈಗ ಕೇಳಿದ್ರಲ್ಲ, ಏನ್ ಬಾಬಣ್ಣ ಇವಾಗ ಕೇಳ್ತಾ ಇದ್ರೆ ಆಗಲ್ಲ ಬಿಡಿ ಬಾಬಣ್ಣ ಅಂದೆ. ಅಲ್ಲ ಯೋಚನೆ ಮಾಡಿ, ತುಂಬಾ ಒಳ್ಳೆ ಸಿನಿಮಾ, ತುಂಬಾ ದೊಡ್ಡ ಸಿನಿಮಾ, ಇದನ್ನ ಹೆಂಗಾರು ಮಾಡಿ, ಯಾಕೆ ಏನಿದೆ ನಿಮ್ಗೆ ಅಂದೆ.
ಹಾ
ನಾನು ಹೇಳಿದೆ, ಇಲ್ಲ ನಂಗೆ ಬೇರೆ ಬೇರೆ ಸಿನಿಮಾ ಶೂಟಿಂಗ್ ಇದೆ, ನಾನು ಒಪ್ಕೊಂಡ್ಬಿಟ್ಟಿದ್ದೀನಿ, ಅದೆಲ್ಲ ಚೇಂಜ್ ಮಾಡೋಕ್ಕಾಗಲ್ಲ, ದೊಡ್ಡ ಸಿನಿಮಾ ಚಿಕ್ಕ ಸಿನಿಮಾ ಎಲ್ಲ ಒಂದೇ ಬಾಬಣ್ಣ, ನಾನು ಡೇಟ್ ಗೀಟ್ ಎಲ್ಲ ಇದು ಮಾಡೋಕ್ಕಾಗಲ್ಲ, ವೇರಿ ಮಾಡೋಕ್ಕಾಗಲ್ಲ ಅಂತಂದೆ. ಆವಾಗ ಈ ಸಿನಿಮಾ ಬಿಡ್ತೀರಾ, ಈ ಸಿನಿಮಾ ಬಿಡ್ತೀರಾ ನೀವು ಅಂದ.
ಹಾ
ಏನ್ ಬಾಬಣ್ಣ ಇದು, ಈ ಸಿನಿಮಾ ಈ ಸಿನಿಮಾದ ಅದು ಯಾವ ಸಿನಿಮಾ ಅಂತಾನೆ ನನ್ಗೆ ಹೇಳ್ದೆ. ನಾನು ಒತ್ತಿ ಒತ್ತಿ ಕೇಳಿದ್ದೀನಿ ಮೂರ್ ಸರಿ ಯಾವ ಸಿನಿಮಾ ಅಂತ, ಅವ್ರು ಹೇಳಕ್ ರೆಡಿ ಇಲ್ಲ.
ಓಕೆ
ಈ ಸಿನಿಮಾ ಈ ಸಿನಿಮಾ ಅಂತೀರಲ್ಲ, ಯಾವ್ದು ಸಿನಿಮಾ, ಯಾರದ್ದು ಸಿನಿಮಾ ಅಂದೆ. ಸುದೀಪ್ ಸರ್ ಸಿನಿಮಾ ಶೆಟ್ರೆ, ಸುದೀಪ್ ಸರ್ ಸಿನಿಮಾ ಬಿಡ್ತೀರಾ, ಅದು ಇದನ್ ಮುಂಚೆನೆ ಹೇಳ್ಬೇಕಲ್ವಾ ಬಾಬಣ್ಣ ನೀವು, ಇದನ್ ಮುಂಚೆನೆ ಹೇಳ್ಬೇಕು ತಾನೆ. ಓ ಏನ್ ಮಾಡ್ಲಿ, ಸರಿ ನಂಗೊಂದು ಅರ್ಧ ಗಂಟೆ ಟೈಮ್ ಕೊಡಿ, ನಾನೇನೋ ಒಂದು ವ್ಯವಸ್ಥೆ ಮಾಡ್ತೀನಿ ಅಂತ. ವಾಪಸ್ ಟಕ್ಕಂತ ಆ ಡೇಟಲ್ಲಿ ಎರಡು ಸಿನಿಮಾ ಇತ್ತು ನಂದು.
ಹಾ
ಆ ಇವ್ರು ಕೇಳಿದ ಆರು ದಿನಗಳಲ್ಲಿ ನಂದು ಎರಡು ಬೇರೆ ಬೇರೆ ಸಿನಿಮಾಗಳದ್ದು, ಒಂದು ನಾಲ್ಕು ದಿನ ಆಯ್ತು, ಇನ್ನೊಂದು ಎರಡು ದಿನ ಆಯ್ತು.
ಹಾ
ಆ ನಾಲ್ಕು ದಿನದವ್ರದ್ದು ಕೇಳಿದೆ, ಅವ್ರು ಕೇಳಿ ನಾನು ನೆಕ್ಸ್ಟ್ ಅಕಾಮಿಡೇಟ್ ಮಾಡ್ಕೊಡ್ತೀನಿ ನಿಮಗೆ, ನಂಗೊಂದು ಇದೊಂದು ನಾಲ್ಕು ದಿನ ಬಿಟ್ಕೊಡಿ ಅಂತಂದೆ.
ಹ್ಮ್ ಹ್ಮ್
ಅವ್ರು ಇಮಿಡಿಯೇಟ್ ಆಗಿ ಸರ್ ಎಲ್ಲ ಬ್ಲಾಕ್ ಮಾಡ್ಬಿಟ್ಟಿದೀವಿ, ಲೊಕೇಶನ್ ಗಿಕೇಶನ್ ಎಲ್ಲ ಮಾಡಿದೀವಿ ಅಂತ. ನಾನು ಹೇಳಿದೆ, ಲೊಕೇಶನ್ ನಾನು ಬೇಕಾದ್ರೆ ಪರ್ಸ್ನಲ್ ಆಗಿ ಮಾತಾಡಬೇಕು ಅಂದ್ರೆ ಹೇಳಿ ನಾನು ಮಾತಾಡ್ತೀನಿ, ನಾನು ಮಾತಾಡಿ ನಿಮ್ಗೆ ಲೊಕೇಶನ್ ಸಮಸ್ಯೆ ಆಗದೆ ಇರೋ ಥರ ನಾನು ಮಾಡ್ಕೊಡ್ತೀನಿ, ನಂಗೆ ಇದೊಂದು ನಾಲ್ಕು ದಿನ ಡೇಟ್ ಬಿಟ್ಕೊಡಿ, ಡೈರೆಕ್ಟಾಗಿ ಹೇಳಿದೆ ನಾನು, ಅಂದ್ರೆ ಈ ತರ ಸುದೀಪ್ ಸರ್ ಸಿನಿಮಾ ಬಂದಿದೆ, ನನಗೆ ಇವತ್ತವರೆಗೂ ನಾನು ಅವ್ರ ಜೊತೆ ಮಾಡಿಲ್ಲ, ಅಂಡ್ ನನಗೆ ಅದೊಂದು ಬ್ರೇಕ್ ಆಗ್ಬೇಕು, ಅಂದ್ರೆ ಆ ಮಿತ್ತೊಂದು ಬ್ರೇಕ್ ಆಗ್ಬೇಕು, ಬರೀ ಶೆಟ್ರ್ ಗ್ಯಾಂಗ್ ಜೊತೆ ಇರ್ತಾರೆ ಅನ್ನೋದೊಂದು ಮಿತ್ ಇದೆಯಲ್ಲ,
ಹ್ಮ್ ಹ್ಮ್ ಹಾಂ
ತುಂಬಾ ಹೇಳ್ತಾರೆ.
ಆ ಮಿತ್ತೊಂದು ಬ್ರೇಕ್ ಆಗ್ಬೇಕು ನನಗೆ, ನಾನು ಮಾಡ್ಬೇಕು ಆ ಸಿನಿಮಾನ ಅಂತಂದೆ.
ಹಾಂ ಹಾಂ
ಸೊ ಹಂಗಾಗಿ ಓಕೆ ಸರಿ ಸರ್, ನಾವು ನಾಲ್ಕು ದಿನ ಹೆಂಗಾರು ಅಡ್ಜಸ್ಟ್ ಮಾಡ್ತೀವಿ ಅಂದ್ರು. ಬಟ್ ನೆಕ್ಸ್ಟ್ ಎರಡು ದಿನ ಇತ್ತಲ್ಲ, ಅವ್ರು ಅಡ್ಜಸ್ಟ್ ಮಾಡಕ್ ಆಗೋದೇ ಇಲ್ಲ ಅಂದ್ಬಿಟ್ರು.
ಓಕೆ
ನೋ ಚಾನ್ಸ್, ಹಂಗೆ ಹಿಂಗೆ ಅಂದ್ರು. ಕಡೆಗೆ ಕಾಲಿಗೆ ಬೀಳೋದೊಂದು ಬಾಕಿ, ನಾನು ನನಗೆ ಬೇಕೇ ಬೇಕು ಆ ಡೇಟ್, ಏನಾದ್ರು ಮಾಡಿ ಅಂತ ಬಿಡಿಸ್ಕೊಂಡು ವಾಪಸ್ ಬಾಬಣ್ಣಗೆ ಫೋನ್ ಮಾಡಿ ಒಂದಿನ ಆಗೋಯ್ತು, ಅರ್ಧ ಗಂಟೆ ಅಂದೆ ಒಂದಿನ ಆಗೋಯ್ತು. ಒಂದಿನ ಬಿಟ್ಟು ನಾನು ಫೋನ್ ಮಾಡಿದೆ, ಬಾಬಣ್ಣ ಈಗ ಆರು ದಿನ ಬಿಡಿಸ್ಕೊಂಡಿದ್ದೀನಿ, ಫಿಕ್ಸ್ ಮಾಡ್ಬಿಡಿ ಅಂದೆ.
ಹಾಂ
ಹೌದಾ ಬಿಡಿಸ್ಕೊಂಡಿದ್ದೀರಾ ಪಕ್ಕಾನ, ಹೇಳ್ಬಿಡ್ಲಾ ಬಾಸ್ಗೆ ಅಂದ್ರು. ಹ್ಞೂ ಹೇಳಿ ಅಂದೆ.
ಹಾಂ
ಆಮೇಲೆ ಹೇಳಿ ಅದು ಫಿಕ್ಸ್ ಆಯ್ತು. ಅಲ್ಲಿಗೆ ಹೋದೆ. ಹೋದಾಗ ಸುದೀಪ್ ಸರ್ ಚೆನ್ನೈ ಶೂಟಿಂಗು ಸುಮಾರಷ್ಟು ದಿನಗಳನ್ನ ಅವರು ಭೇಟಿ ಮಾಡಿದ್ದೀನಿ ನಾನು, ಅಂದ್ರೆ ವೇದಿಕೆ ಮೇಲೆ ಭೇಟಿ ಮಾಡಿದ್ದೀನಿ, ಹಾಗೆ ಅವ್ರ ಮನೆಗೆ ಹೋಗಿ ಭೇಟಿ ಮಾಡಿದ್ದೀನಿ.
ಚೆನ್ನೈಯಾ? ಓಕೆ. ಹಾಂ
ಇನ್ಫ್ಯಾಕ್ಟ್ ನನ್ನ ಫಸ್ಟ್ ಎನ್ಕೌಂಟರ್ ಅಂದ್ರೆ ಅವರು ರಿಕ್ಕಿ ಸಿನಿಮಾಗೆ ಸಿನಿಮಾ ನೋಡ್ಬಿಟ್ಟು ಆಚೆ ಬಂದು ಕನ್ನಡ ಇಂಡಸ್ಟ್ರಿಯಲ್ಲಿ ವಾಯ್ಸ್ ಅಂತ ಬಂದ್ರೆ ನನಗೆ ನಾನು ಬಿಟ್ರೆ ರವಿಶಂಕರ್ ಇಬ್ಬರೇ ಇಷ್ಟ ಆಗೋದು.
ಹಾಂ ಹಾಂ ಹಾಂ
ಅದಕ್ಕೆ ಈಗ ನನ್ನ ವಾಯ್ಸ್ಗೆ ಕಾಂಪಿಟೇಷನ್ ಕೊಡಕ್ ಬಂದಿರೋದು Pramod Shetty. ಸೊ ಇವನ್ನ ಇಂಡಸ್ಟ್ರಿಗೆ welcome ಮಾಡಿ ನೀವೆಲ್ಲರೂ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು ಅವತ್ತು.
ಓಕೆ ಓಕೆ
ಸೊ ನನಗೆ ತುಂಬಾ ಫೇವ್ರೆಟ್ ಸ್ಟೇಟ್ಮೆಂಟ್ ಅದು, ಅಂದ್ರೆ ಅವ್ರ ಬಾಯಿಂದ ಆ ಮಾತುಗಳು ಕೇಳೋದು Is very nice ಅಂತ.
ಹೌದು. ಓಕೆ
ಸೊ ಅವ್ರ ಸಿನಿಮಾದಲ್ಲಿ ಆಕ್ಟ್ ಮಾಡಕ್ ಇಷ್ಟು ವರ್ಷ ಚಾನ್ಸ್ ಸಿಕ್ಕಿರ್ಲಿಲ್ಲ, ಈಗ ಸಿಕ್ತದು. ಸೊ Max ಅಲ್ಲಿ ಮಾಡಿದ್ದೀನಿ.
ಓಕೆ ಹೆಂಗೆ ಸರ್ ಸುದೀಪ್ ಅವರ ವ್ಯಕ್ತಿತ್ವ, ಶೂಟಿಂಗ್ ಸೆಟ್ಟು ಇದೆಲ್ಲ ಹೆಂಗಿತ್ತು, ಯಾವ ಥರ?
ಅಂಡ್ ಹಿ ಅವರು ಅಂದ್ರೆ ಕೆಲವು ಹೀರೋಗಳಿರ್ತಾರೆ, ಅಂದ್ರೆ ನನ್ನ ಕೆಲಸ ಮುಗೀತು ನಾನಾಯ್ತು ಅನ್ನೋ ತರ.
ಓಕೆ
ಅವ್ರು ಹಾಗಲ್ಲ, ಪ್ರತಿ ಶಾಟ್ನು ಅವ್ರು ಕಾನ್ಸಂಟ್ರೇಟ್ ಮಾಡ್ತಿದ್ರು.
ಓಕೆ
ಅಂದ್ರೆ ಅವರೇ ಬೇರೆಯವ್ರ ಶಾಟ್ ಇದ್ರು ಅವ್ರು ಕೂತ್ಕೋತಿದ್ರು, ಅವ್ರು ಅದನ್ನ ನೋಡ್ತಿದ್ರು.
ಹಾಂ ಹಾಂ ಓಕೆ
ಆ ನಾವೇನಾದ್ರು ಒಂದು ಮಿಸ್ಟೇಕ್ ಮಾಡಿದ್ರೆ ನಮ್ಮನ್ನ ಬಂದು ಕರೆಕ್ಟ್ ಮಾಡ್ತಿದ್ರು.
ಓಕೆ
ಅವ್ರ ಶಾಟ್ ಇಲ್ಲ, ಬರೀ ನಂದೇ ಯಾವ್ದೋ ಕ್ಲೋಸ್ ಅಪ್ ನಡೀತಾ ಇರ್ಬೇಕಾದ್ರೂ ಅವ್ರು ಬಂದು ನಿಂತು, ಶೆಟ್ರೆ ಇದನ್ನ ಇನ್ನೊಂಚೂರು ಲೌಡ್ ಆಗಿ ತಗೋಬೋದಾ, ಇನ್ನೊಂಚೂರು ಇದನ್ನ ಜೋರಾಗಿ ಹಿಂಗ್ ಹೇಳ್ಬೋದಾ ಹಿಂಗ್ ಹೇಳ್ಬೋದಾ ಅಂತ ಒಂದ್ ಎರಡ್ ಮೂರು ವೇರಿಯೇಷನ್ಸ್ಗಳನ್ನ ನನ್ನ ಹತ್ರ ಟ್ರೈ ಮಾಡಿಸ್ತಾ ಇದ್ರು. ನಾನು ನಮ್ದು ರಂಗಭೂಮಿ ಆಗಿರೋದ್ರಿಂದ ಅವ್ರು ಒಂದ್ ಕೇಳಿದ್ರೆ ನಾಲ್ಕು ಕೊಡ್ತಿದ್ವಿ ನಾವು. <laughs> ನಾಲ್ಕು ಬೇರೆ ಬೇರೆ ತರ ಕೊಟ್ಟಾಗ ಕರೆಕ್ಟ್, ಇದು ಇದು ಮೂರನೇದ್ ಮಾಡಿದ್ರಲ್ಲ ಇದು ಪರ್ಫೆಕ್ಟ್ ಇದೆ, ಇದೇ ಟೇಕ್ ಹೋಗೋಣ ಅಂತ.
ಓಕೆ ಓಕೆ
ಸೊ ಡೈರೆಕ್ಟರ್ ಜೊತೆ ನಿಲ್ತಾ ಇದ್ದಂತ ಹೀರೋ.
ಓಕೆ
ಸೊ ಜೊತೆಲಿ ಕೆಲಸ ಮಾಡ್ತಾ ಇದ್ರು ಅವರು.
ಹ್ಞೂ
ಅವರು ನಾನ್ ಮೇಕಪ್ ಆಗಿ ನನ್ ಶಾರ್ಟ್ ಮುಗೀತು ನಡಿ ಕ್ಯಾರವನ್ಗೆ ಹೋಗಿ ಕೂತ್ಕೋ ಆ ಥರ ಇರ್ಲಿಲ್ಲ.
ಹಾಂ ಹಾಂ
ಅವ್ರು ಶಾರ್ಟ್ ಮುಗಿದ್ಮೇಲೆ ಎಲ್ಲ ಚೇರ್ ಹಾಕೊಂಡು ಅಲ್ಲೇ ಕೂತ್ಕೊಂಡು ನಮ್ಮೆಲ್ಲರ ಜೊತೆ ಹರಟೆ ಹೊಡ್ಕೊಂಡು ಚಂದ ಮಾತಾಡ್ಕೊಂಡು, he was so nice.
ಹ್ಞೂ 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 ಹ್ಞೂ
ಅಂದ್ರೆ he he makes artist so comfortable.
Okay.
ನಿಮ್ಗೀಗ ಸುದೀಪ್ ಸರ್ ಎದುರುಗಡೆ ನಿಂತು ನಾನು ಆಕ್ಟ್ ಮಾಡ್ತಾ ಇದ್ದೀನಿ ಅಂದಾಗ್ಲೇ ಒಂದ್ಸರಿ ಹಿಂಗ ವೈಬ್ರೇಷನ್ ಶುರು ಆಗಿರುತ್ತೆ ಯಾರಿಗೇ ಆದ್ರು ಅಲ್ವಾ?
<laughs> ಹೌದು. ಹಾಂ ಹಾಂ
ಯಾಕಂದ್ರೆ ಅಷ್ಟು ಹೆಸರು ಮಾಡಿರೋರು, ಅಷ್ಟು ಒಳ್ಳೆ ನಟ ಅಂತ.
ಹ್ಞೂ ಹ್ಞೂ
ಸೊ ಆ ವೈಬ್ರೇಷನ್ ಬರ್ದೇ ಇರೋಷ್ಟು ಕಂಫರ್ಟಬಲ್ ಮಾಡ್ಬಿಡ್ತಾರೆ ನಿಮ್ಮನ್ನ.
ಓಕೆ ಓಕೆ ಹಾಂ ಹಾಂ
ಚಂದ ಮಾತಾಡ್ಸಿ, ಆರಾಮಾಗಿರಿ, ಚಂದ ಮಾಡಿ ಅಂತೇಳಿ.
Max ರಿಸಲ್ಟ್ ಹೆಂಗಿರಬಹುದು?
ಎಕ್ಸ್ಪೆಕ್ಟೇಷನ್ ಹೈ ಇದೆ, ಯಾಕೆಂದ್ರೆ ಅದು ತುಂಬಾ ಚೆನ್ನಾಗಿ ಕಾನ್ಸಂಟ್ರೇಟ್ ಮಾಡಿ ಮಾಡಿರುವಂತ ಕೆಲಸ.
ಹ್ಞೂ ಹ್ಞೂ ಹ್ಞೂ
Sudeep sir as a production also, ಅವರು ಅದಕ್ಕೆ ಪ್ರೊಡಕ್ಷನ್ ಹೌಸು ಕೂಡ ಅವ್ರದ್ದು ಪ್ರೊಡ್ಯೂಸರ್ಸ್ ಆಗಿ ಅವರು ಕೂಡ ಸ್ವಂತ ಇಂಟ್ರೆಸ್ಟ್ ತಗೊಂಡು ಆ ಕಥೆನ ಅದನ್ನ ನಾನು ರಿವೀಲ್ ಮಾಡೋಕ್ಕಾಗಲ್ಲ, ನಂಗೆ ಗೊತ್ತಿರೋ ಪ್ರಕಾರ ತುಂಬ ವರ್ಷದ ಹಿಂದೆ ಈ ಥರದ್ದೊಂದು ಪ್ರಯತ್ನ ಆಗಿತ್ತು.
ಹ್ಮ್ ಹ್ಮ್ ಓಕೆ ಹ್ಮ್
ಅದಾದ್ಮೇಲೆ ಈ ಥರದ ಕತೆ ಪ್ರಯತ್ನ ಆಗಿರಲಿಲ್ಲ ಅಂತ ಅನ್ಸುತ್ತೆ.
ಹ್ಮ್ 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 ಹ್ಮ್
ಸೊ ಆ ಥರದ್ದು ಒಂದು ಕತೆ ಅಂಡ್ ಎಷ್ಟು ಬೇಕಾದರೂ ತಗೊಂಡು ಹೋಗ್ಬೋದಾದಂಥ ತಾಕತ್ತಿರುವಂಥ ಕತೆ.
ಓಕೆ ಓಕೆ
ಸೊ ಹಂಗಾಗಿ ನನಗೆ ಅದ್ರ ಮೇಲೆ ತುಂಬಾ ನಂಬಿಕೆ ಇದೆ.
ಓಹೋ
ಅಂಡ್ ಇತ್ತೀಚಿನ ದಿನಗಳಲ್ಲಿ ತುಂಬಾ ಏನಂತಾರೆ ಹಪಹಪಿಸ್ತಾ ಇದೀವಿ ಕನ್ನಡ ಚಲನಚಿತ್ರ.
ಎಸ್ ಎಸ್ ಎಸ್
ಬರ್ಲಿ ಗುರು, ಯಾರ್ದಾರು ಬರ್ಲಿ, ನನ್ ಅವಂದು ಇವಂದಂತಲ್ಲ, ಯಾವ್ದಾದ್ರು ಒಂದ್ ಸಿನಿಮಾ ಹಿಟ್ಟು ಬೇಕು ನಮ್ಗೆ, ಹಿಟ್ಟು ಬೇಕು ಅನ್ನೋ ತರ ಆಗಿದೆ ನಮ್ಗೆ.
ಹೌದು ಹೌದು
ಸೊ ಆ ಹಿಟ್ಟನ್ನ ಇವಾಗ ನಮ್ಮ ದುನಿಯಾ ವಿಜಯ್ ಅವರ ಭೀಮಾ ಇರ್ಬೋದು, ಅಥವಾ ಇವ್ರ Max ಇರ್ಬೋದು, ಈ ತರದ್ರಲ್ಲಿ ಕೃಷ್ಣಂ ಪ್ರಣಯ ಸಖಿ ಬರ್ತಿದೆ ಗಣೇಶ್ ಸರ್ದು, ಪೌಡ್ರ್ ಬರ್ತಿದೆ ದಿಗಂತದು, ನಂದು laughing buddha ಬರ್ತಿದೆ.
ಭೀಮಾ
ಸೊ ಇದೊಂದು ಈ ಸ್ಟ್ರೆಚ್ ಅಲ್ಲಿ ಈ ತಿಂಗಳು ಪೂರ್ತಿ, ಈ ತಿಂಗಳು ನೆಕ್ಸ್ಟ್ ತಿಂಗಳು ಅಂದ್ರೆ ನಮ್ಗೆ ಇರೋದೇ August, September, October, November, December, January, ಇದಿಷ್ಟೇ.
ಹ್ಮ್ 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 ಹ್ಮ್
ಆ ಈ ಆರು ತಿಂಗಳು ಮಾತ್ರ ನಮ್ಗೆ ಸಿನಿಮಾ ರಿಲೀಸ್ ಮಾಡಕ್ ಸಾಧ್ಯ ಇರೋಂಥದ್ದು.
ಹ್ಮ್ ಹ್ಮ್
ಮಿಕ್ಕಿದೆಲ್ಲವೂ ನಾವು ಬೇರೆದ್ರ ಜೊತೆ ಬ್ಯುಸಿ ಇರ್ತೀವಿ. Election, I P L, world cup, ಮಳೆ ಆಯ್ತಾ, ಇನ್ನೊಂದು ಯಾವ್ದೋ ವರ್ಲ್ಡ್ ವಾರು, ಇನ್ನೊಂದು ಯಾವ್ದೋ ಬ್ಲಾಸ್ಟು, ಇನ್ನೊಂದೆಲ್ಲೋ ಇದು, ಇದ್ರಲ್ಲೆಲ್ಲ ಬ್ಯುಸಿ ಇರ್ತೀವಿ.
ಹೌದು
ಸೊ ಈ ಲಾಸ್ಟ್ ಆರು ತಿಂಗಳು ಮಾತ್ರ ಜನ ಸ್ವಲ್ಪ ಪುರ್ಸೋತಲ್ಲಿರೋದು.
ಹ್ಮ್ ಹ್ಮ್ ಹ್ಮ್
ಸೊ ಈ ಆರು ತಿಂಗಳಲ್ಲಿ ಯಾವುದೇ ಸಿನಿಮಾ ರಿಲೀಸ್ ಆದ್ರೂ ಚೆನ್ನಾಗಿ ಆಗಬೇಕು ಅನ್ನೋದು ನಮ್ಮ ಅನಿಸಿಕೆ.
ಎಸ್ ಎಸ್ ವೀಕ್ಷಕರೇ, ಈಗ ಕನ್ನಡದಲ್ಲಿ laughing buddha ಅಂತ ಒಂದು ಸಿನಿಮಾ ಬರ್ತಿದೆ. ನನಗೆ ಅದರಲ್ಲಿ ಪೋಸ್ಟರ್ ಅನ್ನ ನೋಡಿದಾಗ ಇದು ನಿಜವಾಗ್ಲೂ ಪ್ರಮೋದ್ ಶೆಟ್ರೇನಾ ಅಂತ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ತೊಂಬತ್ತೈದು ತೊಂಬತ್ತಾರು ಕೆಜಿ ಇರುವಂತ ಒಬ್ಬ ವ್ಯಕ್ತಿ ಬರೋಬ್ಬರಿ ನೂರ ಮೂವತ್ತು ಕೆಜಿ ಆಗ್ತಾರೆ.
ಹ್ಮ್
ಈಗ ಒಂದು ಸಾಂಗ್ ಅನ್ನು ಕೂಡ ರಿಲೀಸ್ ಮಾಡಿದ್ದೀರಾ.
ಹೌದು
ಮೇಡಮ್ ಹೇಳ್ತಾ ಇದ್ರು, ಸಾಂಗ್ ನೋಡಿದವರು ಇದು ನಿಜವಾದ ಹೊಟ್ಟೆ ಅಲ್ಲ ಇದು ಅಂತಿದ್ರಂತೆ. ಅಂದ್ರೆ ಪ್ರಮೋದ್ ಶೆಟ್ಟರ್ ಹೊಟ್ಟೆ ಅದು ತುಂಬಾ ದೊಡ್ಡದಾಗಿರುತ್ತೆ, ಅಂದ್ರೆ ಒಂಥರ ಲಾಫಿಂಗ್ ಬುದ್ಧನೇ ಅದು, ಹಂಗಿದೆ ಅದು ಕ್ಯಾರೆಕ್ಟರ್.
ಹೌದು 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 ಹೌದು
ಮುಖ ಎಲ್ಲ ಇಷ್ಟು ದಪ್ಪ ಆಗಿದೆ. ನಂಗೆ ಇದನ್ನ ನೋಡುವಾಗ ಈಗ ಆರೋಗ್ಯದ ಬಗ್ಗೆ ಸಾಕಷ್ಟು ಕಾರ್ಯಕ್ರಮವನ್ನು ನಾವು ಹೆಗ್ಗದ್ದೆಯಲ್ಲಿ ಬಿತ್ತರ ಮಾಡಿದೀವಿ ಈಗಾಗಲೇ. ಒಬ್ಬ ವ್ಯಕ್ತಿ ಸಣ್ಣಗಿರೋನು ಅಷ್ಟು ದಪ್ಪ ಆಗ್ತಿದ್ದಾನೆ ಅಂತ ಹೇಳಿದ್ರೆ ಅವನ ಆರೋಗ್ಯಕ್ಕೆ ಏಟು ಬಿದ್ದೇ ಬೀಳುತ್ತೆ ಸರ್.
ಹ್ಮ್
ನೀವು ಏನೇ ಹೇಳಿ ಅದು ಭಯಂಕರ ಡೇಂಜರ್ ಕೆಲಸ ಅದು ನೀವು ಮಾಡ್ತಿರೋದು.
ಹ್ಮ್ ಹ್ಮ್
ಅಂತ ವ್ಯಕ್ತಿ ಇವತ್ತು ನೋಡಿ ಹೆಂಗಾಗಿದ್ದಾರೆ, ಸಣ್ಣಕ್ಕಾಗಿದ್ದಾರೆ. ಅದು ಅದು ಕರೆಕ್ಟ್. ನೀವು ಹಂಗೆ ಇದ್ದಿದ್ರೆ ಮತ್ತೆ ಪ್ರಾಬ್ಲಮ್ ಆಗಿರೋದು, ಈಗ ಕರೆಕ್ಟ್ ಆಗಿದ್ದೀರಾ.
ಹೌದು ಹೌದು ಹೌದು
ಆದ್ರೆ ಆ ತೂಕವನ್ನ ಏರಿಸ್ಕೊಂತೀರಲ್ಲ ಮೂವತ್ತು ಮೂವತ್ತೈದು ಕೆ ಜಿ, ಹೆಂಗ್ ಆ ತರ ಏರ್ಸ್ಕೊಂಡ್ರಿ?
ಹ್ಮ್
ಮತ್ತೆ ಅದನ್ನ ಮಾಡ್ಕೊಂಡಾಗ ಏನು ಆರೋಗ್ಯ ಸಮಸ್ಯೆ ಆಗ್ಲಿಲ್ವಾ? ನಿಮ್ಗೆ ಹೆಂಗ್ ಬಂತು ಈ ಧೈರ್ಯ ಅಂತ? ಎಲ್ಲಾದ್ರೂ ಹೆಚ್ಚು ಕಡಿಮೆ ಆಗಿದ್ರೆ ಅಂತ ನನ್ನ ಕ್ವಶನ್.
<laughs> ಅಲ್ಲ, ಇದೊಂದು ಮೊಂಡ ಧೈರ್ಯ ಮಾಡೇ ಮಾಡ್ತೀನಿ ಯಾವಾಗ್ಲೂ, ಬೇರೆ ಬೇರೆ ವಿಚಾರದಲ್ಲೂ ಮಾಡ್ತೀನಿ. ಈ ಸರಿ ತೂಕದ ವಿಚಾರದಲ್ಲಿ ಮಾಡಿದ್ದೀನಿ.
ಓಕೆ
ಸೊ ಯೂಶಲಿ ನನ್ನ ಫ್ರೆಂಡ್ ಗೆಳೆಯ ಒಬ್ಬ ಇದ್ದಾನೆ, ಪಿ ಡಿ ಸತೀಶ್ ಅಂತ, ಅವನು ಕೂಡ ನಟ. ಅವನು ನನಗೆ ರೇಗಿಸ್ತಾ ಇರ್ತಾನೆ, ನಿನಗೆ ಮೊಂಡ ಧೈರ್ಯ ಅಲ್ಲ, ನಿಂಗೆ ಬಂಟ ಧೈರ್ಯ ಅಂತ. ನಾನು <laughs> ಸೊ
<laughs> ಓಕೆ ಓಕೆ ಬಂಟರು ಶೆಟ್ಟಿ.
ಬಂಟರ್, ಹೌದು, ಬಂಟು ಧೈರ್ಯ ನಿನಗೆ, ನೀವು ಶೆಟ್ರಿದಿರಲ್ಲ ನಿಮ್ಗೆಲ್ಲ ಬಂಟು ಧೈರ್ಯ ಅಂತ ಹೇಳ್ತಿರ್ತಾನೆ.
ಓಕೆ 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 ಹಾಂ
ಸೊ ಹಾಗೆ ಅಂದ್ರೆ ತೂಕ ಏರ್ಸ್ಕೋಬೇಕು ಅಂದಾಗ ಇದು ಕ್ಯಾರೆಕ್ಟರ್ ಆಕ್ಚುಲಿ laughing buddha ದು ನಾವು ಬಿಫೋರ್ ಕೋವಿಡ್ ಸರ್ಕಾರಿ ಮುಗಿದ ತಕ್ಷಣ ಬರೆದಂತ ಕತೆ.
ಹಾಂ ಹ್ಞೂ ಓಕೆ ಓಕೆ
ಯಾರು? ಭರತ್ ರಾಜ್. ಪ್ರಮೋದ್ಗೆ ಆಕ್ಟ್ ಮಾಡಿಸ್ತೀನಿ ಸರ್ ಇದು, ನಾನು ಪ್ರಮೋದ್ಗೆ ಫಸ್ಟ್ ಸಿನಿಮಾ ಡೈರೆಕ್ಟ್ ಮಾಡಬೇಕು ಅಂತೇಳಿ.
ಹಾಂ
ಅವನು ನನ್ನ ಆಕ್ಟಿಂಗಿಗೆ biggest fan, more than a director is a biggest fan and very very nice director, innovative ಆಗಿ ಕ್ರಿಯೇಟಿವ್ ಆಗಿದ್ದಾರೆ.
super. ಹಾಂ ಹಾಂ
ಅವನು ಹೇಳ್ದ ನಾನು ಪ್ರಮೋದ್ ಶೆಟ್ಟರ್ಗೆ ಡೈರೆಕ್ಟ್ ಮಾಡ್ಬೇಕು ಸರ್ ಇದನ್ನ ಅಂತ ಮಾತುಕತೆ ಆಗಿತ್ತು.
ಹಾಂ
ಅದು ವೆರಿ ಸಿಂಪಲಿ ಸರ್ಕಾರಿ ಮುಗಿದ್ಮೇಲೆ ಆಯ್ತು, ಇವನೇನೋ ಹುಡುಗ ಹೇಳಿದಾನೆ ಅನ್ನೋ ಥರ ನಾನು ಕೇಳಿಸ್ಕೊಂಡೆ, ನಾನೇನೋ ಅವನು ಹೇಳದ ಅಂತ ಖುಷಿ ಖುಷಿಯಾಗಿ ಕೇಳಿಸ್ಕೊಂಡ್ವಿ. ಅವನು ಅವನು ಅಷ್ಟು ಸೀರಿಯಸ್ ಆಗಿದ್ದಾನೆ ಅಂತ ನನಗೂ ಗೊತ್ತಿರಲಿಲ್ಲ.
ಓಕೆ ಹಾಂ ಹಾಂ
ಅದಾದ ನಂತರ ಒಂದ್ಸರಿ ಅವನು ರಿಷಬ್ ಜೊತೆ ಕೂತು ಇದ್ರ ಪ್ರೊಡಕ್ಷನ್ ಬಗ್ಗೆ ಎಲ್ಲ ಮಾತಾಡಿದಾಗ ರಿಷಬ್ ಇದನ್ನ ಪ್ರೊಡಕ್ಷನ್ ಮಾಡ್ತೀನಿ ಅಂದಾಗ ನಾನು ಫೋನ್ ಮಾಡಿ ಕರೆದು, ಮಚ್ಚ ನೀನೇ ಈ ಪಿಕ್ಚರ್ ಹೀರೋ ಮಗ ರೆಡಿ ಆಗ್ಬಿಡು ಅಂತಂದು.
ಹ್ಞೂ
ಅಂದ ಮೇಲೆ ಎಸ್ ಆಚೆ ಬಂದು ಮಾತಾಡ್ತಾ ಇನ್ನೊಂಚೂರು ಪುಟ್ಟಾನ್ ಆಗ್ಬೇಕು ಶೆಟ್ರೆ, ಯಾಕಂದ್ರೆ ಆ, ಸ್ವಲ್ಪ ರಿಯಲಿಸ್ಟಿಕ್ ಆಗಿ ಹೋಗೋಣ, ನೀವು ಪುಟಾನ್ ಆಗಿ ನೋಡಿ ಎಷ್ಟಾಗತ್ತೆ ಅಷ್ಟಾಗಿ ಅಂತ.
ಹ್ಞೂ
ನಾನು ಒಂದಿನ ರಫ್ಲಿ ಒಂದು ಐದು ಕೆ ಜಿ ಏನೋ ಜಾಸ್ತಿ ಆದೆ ಒಂದು ತಿಂಗಳಲ್ಲಿ, ಒಂದು ಒಂದೂವರೆ ತಿಂಗಳಲ್ಲಿ, ಒಂದು ಒಂದೂವರೆ ಎರಡು ತಿಂಗಳಲ್ಲಿ ಐದು ಕೆ ಜಿ ಜಾಸ್ತಿ ಆದೆ.
ಓಕೆ ಹಾಂ ಹಾಂ
ಜಾಸ್ತಿ ಆದಾಗ ನನ್ನ ಲೆಕ್ಕ ಸಾಕು ಅಂತ ಭರತ್ರಿಗೆ ಕೇಳಿದೆ, ಭರತ್ರೆ ಸಾಕ ಅಂದೆ.
ಓಕೆ
ಅವಾಗ ತಾನೇ ಈ laughing buddha ಪೋಸ್ಟರ್ ಸ್ಕೆಚ್ ಒಂದಿದೆ ಗೊತ್ತಾ ಸ್ಟಾರ್ಟಿಂಗ್ ಅಲ್ಲಿ, ಅದನ್ನ ಫೋಟೋ ಶೂಟ್ ಮಾಡಿದ್ವಿ ನಾವು, ಅದ್ರ ಮೇಲೆ ವರ್ಕ್ ಮಾಡಿ ಅದನ್ನೊಂದು ಸ್ಕೆಚ್ ಮಾಡಿದ್ರು, ಅದನ್ನ ತೋರಿಸಿದ್ರು ಭರತ್ರು.
ಹಾಂ ಹೌದು ಹೌದು. ಓಕೆ
ಸರ್ ದಪ್ಪ ಆಗೋದು ಅಂದ್ರೆ ಇದಲ್ಲ ಸರ್, ಇದು.
ಇದು
ಅಯ್ಯೋ.
ಓಕೆ ರೈಟ್ ಅಂದೆ. ಅದಾದ್ಮೇಲೆ ಆಲ್ಮೋಸ್ಟ್ ಟೆನ್ ಕಿಲೋಸ್ ದಪ್ಪ ಆಗಿದ್ದೆ. ಕೋವಿಡ್ ರಜೆ ಬಂತು. ಕೋವಿಡ್ ರಜೆ ಬಂದಾಗ ಮನೇಲಿ ವಾಪಸ್ ತಿನ್ನಕ್ ಶುರು ಮಾಡಿದ್ವಲ್ಲ, ಮತ್ತೆ ಸಣ್ಣ ಅದೇ.
ಹಾಂ
ಮನೇಲಿ ತಿನ್ನೋದು ಹೆಲ್ದಿ ಫುಡ್ ಅಲ್ಲ, ಅದು ಎಷ್ಟು ತಿನ್ನಕತ್ ನಾವು ಏನು ಓಡಾಡ್ತಾ ಇರ್ಲಿಲ್ಲ, ಸೊ ಹೊಟ್ಟೆ ಹಸಿಯಲ್ಲ, ಚೂರು ಚೂರೇ ತಿನ್ನೋದು.
ಹೌದು
ಅವಾಗ ಅವಾಗ ಎರಡೆರಡು ಅವರ್ಗೆ ಏನಾದ್ರು ಮನೇಲಿ ಸಿಗ್ತಾ ಇರುತ್ತಲ್ಲ, ಅದು ತಿನ್ನು ಇದು ತಿನ್ನು ಅಂತ ಕಡಿಮೆ ಆಯ್ತು, ಫುಲ್ ಸಣ್ಣ ಆಗ್ಬಿಟ್ಟಿದ್ದೆ.
ಹೌದು.
ಒಂದು ವಿಡಿಯೋ ಕಾಲು, ಯಾರ್ದೋ ಬರ್ಡೇ, ಮಗನ ಬರ್ಡೇನೋ ಮಗಳ ಬರ್ಡೇನೋ ಏನೋ ಒಂದಿಷ್ಟು ಫೋಟೋಸ್ ತೆಗೆದ್ಬಿಟ್ಟು ಕ ಹಿಂಗೆ ವಾಟ್ಸಪ್ಪಲ್ಲೆಲ್ಲ ಕಳಿಸಿದಾಗ ಎಲ್ಲರೂ ಆಶ್ಚರ್ಯ.
ಹಾಂ
ಭರತ್ರ ಫೋನೇ ಮಾಡೋದು, ಸಾರ್ ಏನ್ ಸರ್ ಇಷ್ಟು ಸಣ್ಣ ಆಗ್ಬಿಟ್ಟಿದ್ದೀರಾ, ಯಾವಾಗ ಸರ್ ಕೋವಿಡ್ ಮುಗಿದ ತಕ್ಷಣ ಶೂಟ್ಗೆ ಹೋಗೋಣ ಅನ್ಕೊಂಡ್ವಿ, ನೀವು ನೋಡಿದ್ರೆ ಇಷ್ಟೊಂದು ಸಣ್ಣ ಆಗೋಗಿದ್ದೀರಲ್ಲ ಅಂತ.
ಫುಲ್ ಸ್ಲಿಮ್ ಆಗ್ಬಿಟ್ಟಿದ್ರ.
ಓ ಹೋ ಹೋ.
ಸರಿ ಆಯ್ತು, ಇದೆಂತ ಕರ್ಮ ಮರೆ, ಮತ್ತೆಂತ ಮಾಡೋದು ಅಂತ ಮತ್ತೆ ಗೈನ್ ಮಾಡಕ್ ಸ್ಟಾರ್ಟ್ ಮಾಡಿದೆ.
ಹಾಂ
ಕೋವಿಡ್ ಮುಗೀತು, ಅಷ್ಟೊತ್ತಿಗೆ ಮತ್ತೆ ಲಾಕ್ಡೌನ್ ಓಪನ್ ಆಯ್ತು, ಹೀರೋ ಸಿನಿಮಾ ಎಲ್ಲ ಮಾಡ್ತಿದ್ವಿ, ಮತ್ತೆ ಗೈನ್ ಮಾಡಕ್ ಶುರು ಮಾಡಿದೆ.
ಹಾಂ
ಮತ್ತೊಂದು ಆರು ತಿಂಗಳು ಗೈನ್ ಮಾಡಿದೆ, ಮತ್ತೆ ಕೋವಿಡ್ ರಜೆ ಶುರು ಆಯ್ತು, ಮತ್ತೆ ವಾಪಸ್ ಸಣ್ಣ ಆದೆ.
ಓಕೆ
ಮತ್ತೆ ಆರು ತಿಂಗಳು ಬಿಟ್ಟು ಮತ್ತೆ ಗೈನ್ ಮಾಡಿ ಗೈನ್ ಮಾಡಿ ಗೈನ್ ಮಾಡಿ ಈ ಸರಿ ಫೈನಲ್ ಬರತ್ರ ನೀವು ಶೂಟಿಂಗ್ ಹಾಕೊಂಬಿಡಿ, ನಾನು ಯಾವುದೇ ಕಾರಣಕ್ಕೂ ಸಣ್ಣ ಆಗಲ್ಲ ಅಂತೇಳಿ ಹಠ ಬಿದ್ದು ಮತ್ತೆ ಪೂರ್ತಿ ಗೈನ್ ಮಾಡಿದೆ.
ಹಾಂ ಹಾಂ ಓಕೆ
ಪೂರ್ತಿ ಗೈನ್ ಮಾಡಿ one twenty four one twenty five ಏನೋ ಇದ್ದೆ ಶೂಟ್ ಸ್ಟಾರ್ಟ್ ಆಗ್ಬೇಕಾದ್ರೆ.
ಓಕೆ
ಶೂಟ್ ಸ್ಟಾರ್ಟ್ ಆಗಿ ಒಂದು ಹತ್ತು ದಿನಕ್ಕೇನೆ ಆಲ್ಮೋಸ್ಟ್ ಒನ್ ತರ್ಟಿ ರೀಚ್ ಆಗಿದ್ದೆ ನಾನು.
Okay
So one thirty reach ಆಗಿ ಅಷ್ಟನ್ನು ಶೂಟ್ ಮಾಡಿ, ಅಲ್ಲಿ ಏನೇ ಅಂದ್ರೆ ತೀರಾ ದೊಡ್ಡ ಹೊಟ್ಟೆ ಕಾಣಬೇಕು, ಹೊಟ್ಟೆ ಮೇಲೆ ಕಾನ್ಸಂಟ್ರೇಟ್ ಇದೆ ಅಂದಾಗ ಮಾತ್ರ ಒಂದ್ ಒಂದ್ ಲೇಯರ್ ಬನಿಯನ್ ಎಕ್ಸ್ಟ್ರಾ ಹಾಕ್ತಿದ್ದೆ. ಅಂದ್ರೆ ಯೂಶಲಿ ಒಂದ್ ಬನಿಯನ್ ಹಾಕ್ತೀನಿ ನಾನು, ಅದ್ರ ಮೇಲೆ ಇನ್ನೊಂದು ಬನಿಯನ್ ಹಾಕ್ತಿದ್ದೆ ಅಷ್ಟೇ.
ಹ್ಮ್ ಹ್ಮ್
ಎಕ್ಸ್ಟ್ರಾ ಏನು ಹೊಟ್ಟೆಗೆ ಅಂತ ಎಕ್ಸ್ಟ್ರಾ ಬಿಲ್ಡಪ್ ಏನು ಮಾಡ್ಕೊಂಡಿಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ನಂಗೆ ಮೋರ್ ಕಾನ್ಸಂಟ್ರೇಷನ್ ಇದ್ದಿದ್ದು ಹೊಟ್ಟೆಗೆ ಏನಾದ್ರು ತುಂಬೋದು, ನೀವು ಮುಖ ಕಾಣಲ್ಲ ಹಂಗೆ.
ಹೌದು ಹೌದು
ಮುಖ ನಿಮ್ಗೆ ಈಗ ಇರೋ ಮುಖಕ್ಕೂ ಆ ಲಾಫಿಂಗ್ ಬುದ್ಧದಲ್ಲಿರೋ ಮುಖಕ್ಕೂ ಆ ಜಗಜಾಂತರ ವ್ಯತ್ಯಾಸ ಇದೆ.
ಹೌದು ಹೌದು
ಪೂರ್ತಿ ಇಲ್ಲಿಂದ ಹಿಡಿದು ಇಲ್ಲಿವರೆಗೂ ಹಿಂಗ್
ಅಂದ್ರೆ
ಹಾಂ
ಹಿಂಗ್ ಹಿಂಗಿದೆ, ಗುಂಡಕ್ಕಿದೆ ಇಲ್ಲೆಲ್ಲ ಹಿಂಗ ಹಿಂಗೆ ಡಬಲ್ ಚಿನ್ ಎಲ್ಲ ಹಿಂಗ್ ಹಿಂಗಿದೆ.
ಹಿಂಗಿದೆ ಫುಲ್ಲು. ಇಂಟರ್ವ್ಯೂಸ್ಗಳೇ ನೋಡಿದ್ರೇನೆ ಗೊತ್ತಾಗ್ಬಿಡುತ್ತೆ.
ಸೊ ಅಷ್ಟು ದಪ್ಪ ಆಗ್ಬೇಕು ಅಂದ್ರೆ ಶುಗರ್ ಇಂಟೇಕ್ ಹೆವಿ ಇತ್ತು.
ಓಕೆ
ಇವಳಿಗೆ ಒಂದು ಭಯ ಆಯ್ತು, ಶುಗರ್ ಬಂದ್ಬಿಡುತ್ತೆ ಶುಗರ್ ಬಂದ್ಬಿಡುತ್ತೆ ಅಂತ.
ಹಾಂ
ಇವಳಿಗೆ ಯಾರು ಹಂಗೆ ತಲೆ ತಿಂತಾ ಇದ್ರು, ಬ್ಲಡ್ ಟೆಸ್ಟ್ ಮಾಡಿಸು ಬ್ಲಡ್ ಟೆಸ್ಟ್ ಮಾಡಿಸು ಅಂತ. ಕೊನೆಗೂ ಇವಳು ಹಠ ಬಿದ್ಲಲ್ಲ ಅಂತ ಹೋಗಿ ನಾನು ಬ್ಲಡ್ ಟೆಸ್ಟ್ ಯೂರಿನ್ ಟೆಸ್ಟ್ ಅಂತೇಳಿ ಎಲ್ಲಾ ಟೆಸ್ಟು ಮಾಡಿಸಿ ಫುಲ್ ಬಾಡಿ ಚೆಕಪ್ ಮಾಡಿಸಿ, ನಿಮಗೆ ಏನಿಲ್ಲ ಸರ್, ನೀವು ನಾರ್ಮಲ್ ಆಗಿದ್ದೀರಾ ಅಂತ ಹೇಳಿದ್ರು ಅವ್ರು. ನಾನು ಯಾವಾಗ ಅದು ಏನು ಡಯಟ್ ಶುರು ಮಾಡೋಕ್ಕಿಂತ ಮುಂಚೆ laughing buddha ನಡೆದು ಕ್ಲೈಮ್ಯಾಕ್ಸ್ ಅವಾಗ ಹೋಗಿ ಟೆಸ್ಟ್ ಮಾಡಿಸಿದಾಗ ನಿಮ್ಗೆ ಏನು ತೊಂದರೆ ಇಲ್ಲ ಸರ್, ನಿಮ್ಮ ಕಿಡ್ನಿ ಲಿವರ್ ಇಂದ ಹಿಡಿದು ಎಲ್ಲವೂ ಫಂಕ್ಷನ್ ಕರೆಕ್ಟ್ ಆಗಿದೆ, you are superly fit and fine, ಏನು ತೊಂದರೆ ಇಲ್ಲ ಅಂತ.
ಓಕೆ ಹ್ಮ್ ಹಾಂ
ನನ್ನ ಜೊತೆ ಇವಳಿಗೆ ಚೆಕಪ್ ಮಾಡಿಸಿದಕ್ಕೆ ಇವಳಿಗೆ ಒಂದು ನಾಲ್ಕು ಮಾತ್ರೆ ಬರ್ಕೊಟ್ರು.
ಓಕೆ
ಅದು ಗಂಡನ್ ಬಗ್ಗೆ ಯೋಚನೆ ಮಾಡಿದ್ದಕ್ಕೆ, ಟೆನ್ಷನ್ ತಗೊಂಡಿದ್ದಕ್ಕೆ ಅದು ನನಗೆ ಅದೇನೋ ಬಳುವಳಿ ತರ ಕೊಟ್ಟಿದ್ದು ನನಗೆ ಇವರು ಹಂಗೆ.
ಓಕೆ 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 ಹ್ಮ್
ಆಯ್ತಾ. ಅದಾದ್ಮೇಲೆ ನಾನು ರೆಗ್ಯುಲರ್ ನನ್ನ ಡಯಟ್ ಶುರು ಮಾಡಿದೆ. ಫಸ್ಟ್ ಡೇ ಡಯಟ್ ಕೊಟ್ಟಾಗ ನಂಗೆ ಯಾರೋ ಡಯಟ್ ಚಾರ್ಟ್ ಕೊಟ್ಟಿದ್ರು ನನ್ನ ಕ್ಲೋಸೆಸ್ಟ್ ಫ್ರೆಂಡ್. ಅದನ್ನ ಫಾಲೋ ಮಾಡಕ್ ಹೋಗಿ ತಲೆ ತಿರುಗಿಬಿಡ್ತು ನಂಗೆ.
ಹಾಂ
ಒಂದೇ ದಿನ ನಾನು ಟ್ರೈ ಮಾಡಿದ್ದು, ಚ ತಲೆ ಚಕ್ಕರ್ ಬರಕ್ ಶುರು ಆಯ್ತು ನಂಗೆ. ಅಯ್ಯಯ್ಯಪ್ಪ ಅಯ್ಯಯ್ಯಪ್ಪ ಆಗ್ತಿಲ್ಲ ನನ್ನ ಕೈಲಿ ಅಂತ.
ಹಾಂ ಓಕೆ
ಆಫೀಸಲ್ಲಿ ಕೂತಿದ್ದೀನಿ,
ಅಂದ್ರೆ ಇಷ್ಟೇ ಕ್ವಾಂಟಿಟಿ, ಎರಡೇ ಚಪಾತಿ, ಬೆಳಗ್ಗೆ ಒಂದೇ ಕಪ್ ರೈಸ್, ಇದು
ಹಾಂ
ಹಾ ಆಫೀಸ್ ಆಫೀಸಲ್ಲಿ ಕೂತಿದ್ದೀನಿ, ತಲೆ ಗಿರ್ರಂತ ತಿರುಗ್ತಾ ಇದೆ.
ಆಗ್ಲಿಲ್ಲ ಅವ್ರಿಗೆ.
ಎಳ್ನೀರ್ ತರ್ಸ್ಕೊಂಡು ಕುಡ್ದೆ ಒಂದ್ ಅರ್ಧ ಗಂಟೆ ಓಕೆ, ಮತ್ತೆ ತಿರ್ಗಾ ತಲೆ ಚಕ್ಕರ್ ಬರಕ್ ಶುರು ಆಯ್ತು. ಇದು ಎಂತ ತಿಂತಾ ಇದೀನಿ ಮರೆ ಅಂತ ಅರ್ಥ ಆಗ್ಲಿಲ್ಲ. ಅದಕ್ಕೆ ಮಾರನೇ ದಿನ ಬಂದು ಆ ಪೇಪರ್ನೆಲ್ಲ ನೀಟಾಗಿ ಹರಿದು ಡಸ್ಟ್ಬಿನಿಗೆ ಬಿಸಾಕಿ, ನೀನೇನು ಡಯಟ್ ಚಾರ್ಟ್ ಮಾಡ್ಬೇಡ, ಎಲ್ಲ ನಾನೇ ನೋಡ್ಕೋತೀನಿ ಅಂದೆ. ಮನೇಲಿ ಈಗ ನಮ್ಮ ಮಾಯಿ ಅಂದ್ರೆ ಅತ್ತೆ ಏನ್ ತಿಂಡಿ ಮಾಡ್ತಾರೆ ಬೆಳಿಗ್ಗೆ, ಚೆನ್ನಾಗಿ ತಿಂತೀನಿ, ಒಳ್ಳೆ ಹೊಟ್ಟೆ ತುಂಬಾ ತಿಂತೀನಿ.
ಹಾಂ ಹಾಂ ಓಕೆ
ಸಾಯಂಕಾಲ ಆರು ಗಂಟೆಗೆ ಊಟ ಮಾಡ್ತೀನಿ ಅಷ್ಟೇ.
ಅಷ್ಟೇ, ಮಧ್ಯಾಹ್ನ ಏನು ತಿನ್ನಲ್ಲ.
ಮಧ್ಯದಲ್ಲಿ ಏನೂ ಇಲ್ಲ, ಸಾಯಂಕಾಲ ಆರು ಗಂಟೆ ಮೇಲೂ ಏನೂ ಇಲ್ಲ.
ಓಕೆ.
ಅದನ್ನ ಆರು ತಿಂಗಳು ಸ್ಟ್ರಿಕ್ಟ್ ಆಗಿ ಫಾಲೋ ಫಾಲೋ ಮಾಡಿದೆ. ಆರು ತಿಂಗಳಲ್ಲಿ ಇಪ್ಪತ್ಮೂರು ಕೆಜಿ ಇಳಿಸ್ದೆ.
ಒಬ್ಬ ಈ ತೂಕ ಏರ್ಸೋದು ತೂಕ ಇಳಿಸೋದು ಎರಡೂ ಪ್ರಮೋದ್ ಶೆಟ್ಟರಿಂದ ಕಲಿಬೇಕಾಗಿದೆ ನಾವು.
<laughs>
ಸೊ ಅದಕ್ಕೊಂದು ಆನ್ಸರ್ ಸಿಕ್ತು. ಯಾಕಂದ್ರೆ ತೂಕ ಏರ್ಸೋದು ಅಂತ ಹೇಳಿದ್ರೆ ಅದು ತುಂಬಾ ಅನ್ಹೆಲ್ದಿ ಆಗ್ತಾ ಇರುತ್ತೆ, ದಪ್ಪ ಆಗ್ತಿದಾರೆ ಅಂತ ಹೇಳಿದ್ರೆ ಅನ್ಹೆಲ್ದಿ ಅಂತ ಸಾಕಷ್ಟು ಜನ ಡಾಕ್ಟರ್ ಹೇಳೋದನ್ನ ನಾನು ಕೇಳಿದೆ.
ಹೌದು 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 ಹೌದು.
ಸೊ ಹಾಗಾಗಿ ನಿಮ್ಗೆ ಅದ್ರ ಬಗ್ಗೆ ಕೇಳಿದೆ. ನಿಮ್ಮ laughing buddha ಕೂಡ ನಾವು ನೋಡ್ಬೇಕು, ನಾವೆಲ್ಲ ಕಾತರರಾಗಿದ್ದೀವಿ. ಮೂವತ್ತಕ್ಕೆ ರಿಲೀಸ್ ಆಗ್ತಾ ಇದೆಯಲ್ಲ.
ಆಗಸ್ಟ್ ಮೂವತ್ತಕ್ಕೆ ರಿಲೀಸು ರಾಜ್ಯಾದ್ಯಂತ.
ಓಕೆ
ಬೇರೆ ಬೇರೆ ಭಾಷೆಯವರು ಕೂಡ ಈಗ ಆಲ್ರೆಡಿ ಒಂದಿಬ್ಬರಿಗೆ ಸಿನಿಮಾ ತೋರಿಸಿರೋದ್ರಿಂದ ತೆಲುಗು ಮತ್ತೆ ಮಲಯಾಳಂ ಅವರು ಇಂಟ್ರೆಸ್ಟ್ ತೋರಿಸಿದ್ದಾರೆ.
ಓಕೆ
ನಮ್ಮ ಟೈಮಿಗೆ ರಿಲೀಸ್ ಆಗಂಗಿದ್ರೆ ಅದನ್ನು ಕೈ ಹಾಕ್ತೀವಿ, ಇಲ್ಲ ಅಂದ್ರೆ ಮುಂದಿನ ದಿನದಲ್ಲಿ ಓ ಟಿ ಟಿಲಿ ಬೇರೆ ಬೇರೆ ಭಾಷೆಯಲ್ಲಿ ಬರುತ್ತೆ.
ಎಸ್ ಖಂಡಿತ ಸರ್, ನಿಜವಾಗ್ಲೂ ತುಂಬಾ ಖುಷಿ ಆಯ್ತು. ನಾನು ಸ್ಪೆಷಲ್ thanks ನಿಮ್ಮಿಬ್ಬರಿಗೂ ಹೇಳ್ಬೇಕು. ಯಾಕಂದ್ರೆ ಪ್ರತಿ ಸಲ ಅಂದ್ರೆ ಪ್ರತಿ ಒಂದು ನಾಲ್ಕೈದು ಸಲ ಆದ್ರೂ ಫೋನ್ ಮಾಡಿದ್ದೀನಿ ನಾನು ಒಂದು ವರ್ಷದಲ್ಲಿ.
ಹೌದು.
ಮೇಡಮ್ ಯಾವಾಗ ಸಿಗೋಣ, ಯಾಕಂದ್ರೆ ಸರ್ ತುಂಬಾ ಬ್ಯುಸಿ ಇರ್ತಾರೆ, ನಾವು ಕೇಳೋಕ್ಕಾಗಲ್ಲ. ಹಂಗಾಗಿ ಮೇಡಮ್ ನಂಬರ್ ಇತ್ತು, ಯಾವಾಗ ಸಿಗೋಣ ಯಾವಾಗ ಸಿಗೋಣ ಅಂದಾಗ ಅದನ್ನ ಕರೆಕ್ಟಾಗಿ ಫಾಲೋ ಅಪ್ ಮಾಡಿ ಮೊನ್ನೆ ನೀವೇ ಮೆಸೇಜ್ ಹಾಕಿದ್ರಿ. ಅದಾದ್ಮೇಲೆ ನಾನು ಓಕೆ ಈ ಇಂಥ ದಿನ ಮಾಡೋಣ ಅಂತ ಫಿಕ್ಸ್ ಮಾಡ್ಕೊಂಡ್ವಿ. ಇವತ್ತು ಬಂದ್ವಿ.
ಹೌದು
ಬರೋದಕ್ಕೆ ಅಷ್ಟಕ್ಕೂ ಮೇಡಮೇ ಕಾರಣ, ಆಮೇಲೆ ಸರ್ ಕೂಡ ಹೌದು. ಯಾಕಂದ್ರೆ ಇಲ್ಲ ಅಂತ ಹೇಳಿದ್ರೆ ನಾವ್ ಇಲ್ಲಿ ಬಂದು ಇಷ್ಟು ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ. ಸರಿ, ಸುಮಾರು ಒಂದು ನಾಲ್ಕೈದು ಗಂಟೆ ಆಯ್ತು ಈಗ ನಾವು ಮಾತಾಡೋಕೆ ಶುರು ಮಾಡಿ.
ಹೌದು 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 ಹೌದು
ಸೊ ಎಲ್ಲವನ್ನ ಕವರ್ ಮಾಡಿದ್ವಿ, ಅಂದ್ರೆ ಆಲ್ಮೋಸ್ಟ್ ನಾವು ಫಸ್ಟ್ ಟೈಮ್ ಇವ್ರ ಮನೆಯನ್ನು ಕೂಡ ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ತೋರಿಸಿದ್ವಿ.
ಫಸ್ಟ್ ಟೈಮ್ ನನ್ನ ಮನೇನ ಕವರ್ ಮಾಡಿದ್ದು.
ಆಮೇಲೆ ಈ ಹಿಂದೆ ಸಿಕ್ಕದಾಗ್ಲೂ ಸರಿ ಸುಮಾರು ಒಂದ್ ಎರಡು ಅವರ್ ಮಾತಾಡಿ ಕೆಲವೊಂದು ಸಿನಿಮಾಗಳ ಬಗ್ಗೆ ಮಾತಾಡಿದ್ವಿ. ಆದ್ರೆ ಇಲ್ಲಿ ಒಂದು ಒಂದ್ ಎರಡು ಸಿನಿಮಾ ಉಳಿದಿತ್ತು, ಅದನ್ನ ಕೇಳೋ ಪ್ರಯತ್ನ ಆಯ್ತು.
ಹ್ಮ್ yes,
ಹೊಸ ಸಿನಿಮಾಗಳಿಗೂ ಒಳ್ಳೇದಾಗ್ಲಿ, ಜೊತೆಗೆ ನಿಮ್ಮ ಪ್ರೀತಿ ಬಾಂಧವ್ಯ ಹೀಗೇ ಇರ್ಲಿ. So ನನಗಂತೂ ಸ್ಪೆಷಲಿ ನಿಮ್ಮ ಮನೆಗೆ ಬಂದಿದ್ದು, ತೋರಿಸಿದ್ದು, ನಿಮ್ಮ ಕತೆಗಳನ್ನ ಕೇಳಿದ್ದು ಬಹಳ ಇಷ್ಟ ಆಯ್ತು.
thank you, thank you.
ಯಂಗ್ಸ್ಟರ್ಸ್ಗಳಿಗೆ ಅದು ಸ್ವಲ್ಪ ಜನರಿಗಾದ್ರೂ ನಾಟತ್ತೆ, ನಾವು ಹಿಂಗೆ ಇರಬೇಕು ಅನ್ನುವಂಥ ಬದಲಾವಣೆಗೆ ಅವ್ರನ್ನ ತಳ್ಳುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ.
ಹಾ, ಆಗ್ಬೇಕು.
Heggadde Studio ಕಡೆಯಿಂದ ನಿಮ್ಮಿಬ್ಬರಿಗೂ ತುಂಬ ಧನ್ಯವಾದ.
Thank you, thank you so much. Heggadde ಸ್ಟುಡಿಯೋಲಿ ಬರಬೇಕು ಅಂದ್ರೇನೆ ಮೋಸ್ಟ್ಲಿ ನೀನು ಇಷ್ಟು ಹೆಸರು ಮಾಡಿರ್ಬೇಕು ಅಂತ ಒಂದು ರೂಲ್ಸ್ ಇದೆ, ಇಷ್ಟು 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 ಸಾಧನೆ ಮಾಡಿರ್ಬೇಕು ಅಂತ ಒಂದು ಪ್ರೋಟೋಕಾಲ್ ಇದೆ.
ಅಯ್ಯೋ,
ಸೊ ಆ ಆ ಪ್ರೋಟೋಕಾಲ್ಗಳಿಗೆ ನೀವು ಯಾವಾಗ ಸೂಟ್ ಆಗ್ತೀರಾ, ನೀವುಗಳು ಹೆಗ್ಗದ್ದೆಲ್ಲಿ ಇರ್ತೀರಾ.
yes,
I am blessed to be here, thankful. ಸುಮಾರಷ್ಟು ವಿಚಾರಗಳನ್ನ ಮಾತಾಡ್ತಾ ಎರಡು ಪ್ರಮುಖವಾದ ವಿಚಾರನ ಮಾತಾಡಿದ್ವಿ. ಒಂದು ಅಣ್ಣಯ್ಯ, ಇದೇ ಹನ್ನೆರಡಕ್ಕೆ ಬರ್ತಾ ಇದೆ.
Zee Kannada
ಇನ್ನೊಂದು ಜೀ ಕನ್ನಡದಲ್ಲಿ ಸಂಜೆ ಏಳುವರೆಗೆ. ಇನ್ನೊಂದು ನನ್ನ ಮೊಟ್ಟ ಮೊದಲನೆಯ ನಾಯಕನಾಗಿ, ನಾನು ನಾಯಕ ಅಂತ ಹೇಳ್ಕೊಳ್ಳಲ್ಲ, ಬಟ್ ನನ್ನನ್ನು ನಾಯಕನಾಗಿ character oriented cinema laughing Buddha ಇದೇ ತಿಂಗಳು ಮೂವತ್ತನೇ ತಾರೀಕು ಬರ್ತಾ ಇದೆ.
character orient.
ಸೊ ಎಲ್ಲರೂ ನನ್ನನ್ನು ಇಷ್ಟಪಟ್ಟಿದ್ರೆ ಬಂದು ಸಿನಿಮಾವನ್ನ ನೋಡಿ. ಈ ಆಪರ್ಚುನಿಟಿಗೆ ಅಥವಾ ಈ ಈ ಒಂದು ರೈಡ್ ಆಫ್ ಫೋರ್ ಅವರ್ಸ್ಗೆ thank you so much Sandeep.
thank you
Thank you,
Thank you.
thank you thank you madam, thank you.
thank you so much, thank you.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸ್ಟೇಡಿಯಂ heggadde Studio.